ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಕೀರ್ತಿಯನ್ನು ಗಳಿಸುವುದು ಕಷ್ಟ, ನಂತರ ಉಳಿಸಿಕೊಳ್ಳುವುದು ಕಷ್ಟ, ಉಳಿಸಿಕೊಳ್ಳುವುದೂ ಕಷ್ಟ, ಕಳೆದುಕೊಂಡರಾದ ಕಳೆದುಕೊಂಡರಂತೂ ಕಡೆಯವರೆಗೂ ಕಷ್ಟ ಅಂತ ಬೀಚಿಯವರು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ಕೀರ್ತಿಯನ್ನು ಗಳಿಸುವುದು ಕಷ್ಟ. ಯಾವುದೇ ಒಂದು ಕೀರ್ತಿಯಾಗಲಿ, ಒಂದು ಒಳ್ಳೆಯ ಹೆಸರು ಗಳಿಸ್ಬೇಕಾದ್ರೆ ಕಷ್ಟ, ತುಂಬ ಕಷ್ಟಪಟ್ಟು ಗಳಿಸಿರ್ತೀವಿ. ನಂತರ ಗಳಿಸಿರೋ ಗಳಿಸಿರ್ತೀವಲ್ವ, ಅದನ್ನು ಉಳಿಸ್ಕೊಳ್ಳೋದು ಇನ್ನೂ ಕಷ್ಟ. ಅದು ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಕಷ್ಟಪಡಬೇಕಾಗತ್ತೆ ಆ ಕ ಪಡ್ಕೊಂಡ ಗಳಿಸಿರುವಂತಹ ಕೀರ್ತಿಯನ್ನು. ಕಳೆದುಕೊಂಡರಂತೂ ಆದದೆ, ಅಕಸ್ಮಾತ್ ಏನಾದ್ರು ಕಳೆದುಕೊಂಡ್ರಂತೂ ಕಡೆಯವರೆಗೂ ಕಷ್ಟಪಡ್ತಾನೇ ಇರಬೇಕಾಗತ್ತೆ ಅಂತ ಬೀಚಿಯವರು ಹೇಳಿರುವಂತಹ ಈ ಒಂದು ನುಡಿಮುತ್ತಿನೊಂದಿಗೆ ಇವತ್ತಿನ ಒಂದು ನನ್ನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತು ಈ ವಿಡಿಯೋನಲ್ಲಿ ನಾನು ಪ್ರಶ್ನೆ ಉತ್ತರಗಳು ಅಂತ ನಾನು ಇದು ಮಾಡ್ತಾಯಿದ್ದೀನಿ. ಪ್ರಶ್ನೆ ಉತ್ತರಗಳು ಆಬ್ಜೆಕ್ಟಿವ್ ಟೈಪಲ್ಲಿ ಕೊಟ್ಟು ಇಲ್ಲಿ ಇಲ್ಲಿ ಆಯ್ಕೆ ಆಯ್ಕೆ ಪ್ರಶ್ನೆಗಳು. ಮ ಹಿಂದಿನ ವಿಡಿಯೋನಲ್ಲಿ ಐವತ್ತರವರೆಗೂ ನಿಮಗೆ ಪ್ರಶ್ನೆ ಉತ್ತರಗಳನ್ನು ತ ಇದು ಮಾಡಿದ್ದೆ. ಇವತ್ತು ಐವತ್ತೊಂದನೇ ಪ್ರಶ್ನೆ, ಬಂಡೆ ಕಲ್ಲು ಈ ಸಂಧಿಯ ಹೆಸರು. ಈ ಸಂಧಿಯ ಹೆಸರು ತಿಳಿಸ್ಬೇಕು ನೀವು. ಎ ಆದೇಶ ಸಂಧಿ, ಬಿ ಆಗಮ ಸಂಧಿ, ಸಿ ಲೋಪಸಂಧಿ, ಡಿ ಗುಣಸಂಧಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆದೇಶ ಸಂಧಿ. ಸರಿಯಾದ ಉತ್ತರ ಆದೇಶ ಸಂಧಿ. ಆದೇಶ ಸಂಧಿ. ಅರ್ಥ ಆಯ್ತಾ? ನೆಕ್ಸ್ಟು ಎರಡನೇ ಪ್ರಶ್ನೆ, ಇಪ್ಪತ್ತ ಐವತ್ತೆರಡನೇ ಪ್ರಶ್ನೆ ಈ ಥರ ಇದೆ. ಕನ್ನಡದಲ್ಲಿ ಲಿಂಗ ಸೂಚಿಸ್ ಸೂಚಿತವಾಗುವುದು. ಕನ್ನಡದಲ್ಲಿ ಲಿಂಗ ಸೂಚಿತವಾಗುವುದು ಅಂದರೆ ಎ ಪ್ರಕೃತಿ ಪ್ರಕೃತಿಯಿಂದ, ಬಿ ವಿಕೃತಿಯಿಂದ, ಸಿ ವ್ಯಾಕೃತಿಯಿಂದ, ಡಿ ಸ್ವೀಕೃತಿಯಿಂದ ಅಂತ ಇದೆ. ಏನಿದೆ? ಎ ಪ್ರಕೃತಿಯಿಂದನೇ ನಾವು ಲಿಂಗ ಗುರುತು ಸೂಚಿತವಾಗತ್ತೆ, ಇಲ್ಲದರೆ ವಿಕೃತಿಯಿಂದ ಆಗತ್ತೆ, ವ್ಯಾಕೃತಿಯಿಂದ ಆಗತ್ತೆ, ಅಥವಾ ಸ್ವೀಕೃತಿಯಿಂದ ಆಗತ್ತೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಪ್ರಕೃತಿಯಿಂದ ಅಂತ ಇದೆಯಲ್ಲ, ಪ್ರಕೃತಿಯಿಂದನೇ ನಾವು ಲಿಂಗವನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಆಗೋದು. ಏಕವಚನವೆಂದರೇನು? ಒಂದೇ ಮಾತು, ಒಂದೇ ವಚನ, ಕೊಟ್ಟ ಮಾತನ್ನು ಪಾಲಿಸು ಅಥವಾ ಒಂದು ವಸ್ತು ಹೇಳುವ ವಚನ, ಹೇಳುವ ವಚನಕ್ಕೆ ವಚನ ಏಕವಚನ ಅಂತ ಹೇಳ್ತೀವಿ ಅಂತ ಇದೆ. ಈಗ ಇದರಲ್ಲಿ ಎ ಏನು ಹೇಳ್ತಾ ಇದೆ? ಒಂದೇ ಮಾತು. ಏಕವಚನ ಅಂದರೆ ಒಂದೇ ಮಾತು ಅಂತ, ಸರಿನಾ? ಅದು ಅಲ್ಲ. ಒಂದನೇ ಒಂದೇ ವಚನ ಅಂತ ಇದೆ, ಅದು ಸರಿಯಲ್ಲ. ಕೊಟ್ಟ ಮಾತನ್ನು ಪಾಲಿಸುವುದು ಪಾಲಿಸು ಅಂತ ಇದೆ, ಅದು ಅಲ್ಲ. ಸಿ ಡಿನಲ್ಲಿದೆ ಒಂದು ವಸ್ತುವನ್ನು ಹೇಳುವ ವಚನ, ಒಂದೇ ವಸ್ತು ಅಂತ ಹೇಳ್ತದಲ್ಲ, ಅದಕ್ಕೆ ಏಕವಚನ ಅಂತ ಸೂಚನೆ. ಸಂಖ್ಯೆಯಲ್ಲಿ ಒಂದನ್ನು ಮಾತ್ರ ಸೂಚನೆ ಕೊಡತ್ತಲ್ಲ, ಅದನ್ನು ಏಕವಚನ ಅಂತ ಹೇಳ್ತೀವಿ. ಅಂದರೆ ಇದರ ಸರಿಯಾದ ಉತ್ತರ ಡಿ ಆಗಿದೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ. ದ್ವಿತೀಯ ವಿಭಕ್ತಿ ವಿಭಕ್ತಿಗಳಲ್ಲಿ ಏಳು ವಿಭಕ್ತಿಗಳಲ್ಲಿ ದ್ವಿತೀಯ ವಿಭಕ್ತಿಯ ಪ್ರತ್ಯಯ ಯಾವುದು? ಎ ಅಂ, ಬಿ ಹ, ಸಿ ಅನ್ನು, ಡಿ ಇನ್ನು ಅಂತ ಇದೆ. ಇದರ ಸರಿಯಾದ ಉತ್ತರ ದ್ವಿತೀಯ ವಿಭಕ್ತಿ ಪ್ರತ್ಯಯ ಪ್ರತ್ಯಯ ಸರಿಯಾದ ಉತ್ತರ ಅನ್ನು. ಅನ್ನು ಅನ್ನೋದರ ಅದರದ್ದು. ಆಮೇಲೆ ಐವತ್ತೈದನೆಯ ಒಂದು ಪ್ರಶ್ನೆ ಈ ರೀತಿ ಇದೆ. ಗೆ, ಕೆ, ಕೆ, ಕೆ ಗಳು ಈ ವಿಭಕ್ತಿಯ ಪ್ರತ್ಯಯಗಳು ಯಾವುದು? ದ್ವಿತೀಯ ವಿಭಕ್ತಿನ, ಪ್ರಥಮ ವಿಭಕ್ತಿನ, ತೃತೀಯ ವಿಭಕ್ತಿನ, ಚತುರ್ಥಿ ವಿಭಕ್ತಿನ? ಸರಿಯಾದ ಉತ್ತರ ಚತುರ್ಥಿ ವಿಭಕ್ತಿ. ಚತುರ್ಥಿ ವಿಭಕ್ತಿಯಲ್ಲಿ ಅದರ ಪ್ರತ್ಯಯ ಏನಿರುತ್ತೆ ಅಂದರೆ ಗೆ ಇರುತ್ತೆ, ಅದರ ಕೆ ಇರುತ್ತೆ, ಕೆ ಅಂತ ಇರುತ್ತೆ ಕೊನೆಯಲ್ಲಿ. ಐವತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಅಲ್ಲಿ ಯಾವ ವಿಭಕ್ತಿ? ಅಲ್ಲಿ ಅನ್ನೋದು ಯಾವ ವಿಭಕ್ತಿ? ದ್ವಿತೀಯ ವಿಭಕ್ತಿನ, ಷಷ್ಠಿ ವಿಭಕ್ತಿನ, ಚತುರ್ಥಿ ವಿಭಕ್ತಿನ, ಸಪ್ತಮಿ ವಿಭಕ್ತಿನ? ಸಪ್ತಮಿ ವಿಭಕ್ತಿ. ಅಲ್ಲಿ ಅನ್ನುವ ಪ್ರತ್ಯಯ ಪ್ರತ್ಯಯ ಯಾವ ವಿಭಕ್ತಿ? ಸಪ್ತಮಿ ವಿಭಕ್ತಿ ಆಗತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಐವತ್ತೇಳನೇ ಪ್ರಶ್ನೆ ಈ ರೀತಿ ಇದೆ. ಜೋಶಿಯ ಮನೆಯಿಂದ ಹೊರಗೆ ಬಂದು ಕಾವೇರಿಯಲ್ಲಿ ಸ್ನಾನ ಮಾಡಿದ. ಜೋಶಿಯ ಮನೆಯಿಂದ, ಜೋಶಿಯ ಅನ್ನೋ ಒಂದು ಹೆಸರು, ಜೋಶಿಯ ಅನ್ನೋ ವ್ಯಕ್ತಿ ಮನೆಯಿಂದ ಹೊರಗೆ ಬಂದು ಕಾವೇರಿಯಲ್ಲಿ ಸ್ನಾನ ಮಾಡಿದ. ಈ ವಾಕ್ಯದಲ್ಲಿ ರೂಢನಾಮ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ಎ ಜೋಶಿ, ಬಿ ಮನೆ, ಸಿ ಹೊರಗೆ, ಡಿ ಸ್ನಾನ. ಇದರಲ್ಲಿ ರೂಢನಾಮ ಮನೆ. ಯಾವುದು? ರೂಢನಾಮ ಮನೆ ಸರಿಯಾದ ಉತ್ತರ. ನೆಕ್ಸ್ಟ್ ಅದಾದಮೇಲೆ ಐವತ್ತೊಂಬತ್ತನೇ ಪ್ರಶ್ನೆ ಈ ರೀತಿ ಇದೆ. ಮಹಾರಾಜರು ಬಿಳಿಯ ಆನೆಯ ಮೇಲೆ ಸವಾರಿ ಹೊರಟರು. ಇಲ್ಲಿ ಗೆರೆ ಎಳೆದಿರುವ ಪದವನ್ನು ಹೀಗೆನ್ನುವರು. ಏನಂತಾರೆ ಅದನ್ನ? ಬಿಳಿಯ ಗೆರೆ ಏನು ಎಳೆದಿದ್ದೀವಿ, ಬಿಳಿಯ ಅನ್ನೋ ಪದಕ್ಕೆ ಗೆರೆ ಎಳೆದಿದ್ದೀವಿ. ಇದಕ್ಕೆ ಏನಂತ ಹೇಳ್ತೀವಿ ಈ ಪದಕ್ಕೆ? ಎ ಪರಿ ಪರಿಮಾಣವಾಚಕ, ಸಂಖ್ಯಾವಾಚಕ, ಪ್ರಕಾರವಾಚಕ, ಗುಣವಾಚಕ. ಯಾವುದು ಇದರಲ್ಲಿ ಸರಿಯಾದದ್ದು? ಇದು ಈ ಗೆರೆ ಎಳೆದಿರುವ ಪದ ಪ್ರಕಾರ ವಾಚಕ. ನೆಕ್ಸ್ಟ್ ಐವತ್ತೊಂಬತ್ತನೇದು ಇದೆ ಪ್ರಶ್ನೆ. ಐವತ್ತೊಂಬತ್ತನೇ ಪ್ರಶ್ನೆ, ಕುಂಟ ಎಂಬುದು. ಈ ಕುಂಟ ಅನ್ನೋದಕ್ಕೆ ಗೆರೆ ಎಳೆದಿದ್ದೀವಿ, ಆ ಕುಂಟ ಅಂತ ಇದೆಯಲ್ಲ ಅದು ಏನು? ಅಂಕಿತ ನಾಮನ, ರೂಢನಾಮನ, ಸರ್ವನಾಮನ, ಅನ್ವರ್ಥನಾಮನ. ಇದು ಕುಂಟ ಅನ್ನೋದು ಅನ್ವರ್ಥ ನಾಮ. ಇದರ ಉತ್ತರ ಅನ್ವರ್ಥ ನಾಮ. ನೆಕ್ಸ್ಟು ಅಶೋಕ ಅಂತ ಎಂಬುದು. ಇದು ಅಶೋಕ ಅನ್ನೋದು ಹೆಸರು. ಇದಕ್ಕೇನಂತ ಹೇಳ್ತೀವಿ? ಅಂಕಿತ ನಾಮನ, ಅನ್ವರ್ಥನಾಮನ, ರೂಢನಾಮನ, ಗುಣವಿಶೇಷಣ. ಈ ಪದಕ್ಕೆ ಅಶೋಕ ಅನ್ನೋ ಪದ ಇದೆಯಲ್ಲ, ಇದಕ್ಕೇನಂತೀವಿ? ಅಂಕಿತ ನಾಮನ, ಅನ್ವರ್ಥನಾಮನ, ರೂಢನಾಮ ಅಥವಾ ಗುಣವಿಶೇಷಣ. ಸರಿಯಾದ ಉತ್ತರ ಅಂಕಿತ ನಾಮ. ಸರಿಯಾದ ಉತ್ತರ ಅಂಕಿತ ನಾಮ. ಇವತ್ತಿಗೆ ಇಷ್ಟು ಪ್ರಶ್ನೆಗಳ ಉತ್ತರವನ್ನು ನಿಮಗೆ ಹೇಳಿದ್ದೀನಿ. ಮುಂದಿನ ಒಂದು ಇದರಲ್ಲಿ ವಿಡಿಯೋನಲ್ಲಿ ಮುಂದಿನ ಪ್ರ ಕೆಲವು ಪ್ರಶ್ನೆಗಳನ್ನು ನಿಮಗೆ ಕೊಡ್ತೀನಿ ವಿಡಿಯೋ ಮಾಡಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.